ಹಿಂದೂಗಳಿಗೆ ಇಲ್ಲಿ ರಕ್ಷಣೆ ಇಲ್ಲ. ಹಿಂದೂಗಳು ಯಾವುದೇ ತರದ ಹಬ್ಬಗಳು ಮಾಡ್ಲಿಕ್ಕೆ ಬಿಡಲ್ಲ. ಏನ್ ನಾವೇನ್ ಪಾಕಿಸ್ತಾನದಲ್ಲಿ ಇದೀವ? ದಿನಾಡಿ ಬೊಬ್ಬ ಹೊಡಿತಾರೆ, ಅಜಾನ್ ಕೂಗ್ತಾರೆ. ಅಜಾನ್ ಕೂಗಿ ಕೂಗಿ ಇವ್ರು ನಾವು ಸಹಿಸ್ಕೊಂಡಿಲ್ವಾ? ಖಾಲಿ ಒಂದ್ 5 ನಿಮಿಷ ಗಣಪತಿ ಹೋಗ್ಲಿಕ್ಕೆ ಮಾತ್ರ ಈ ತರ ಅಳ್ತಾರಂದ್ರೆ ಇವ್ರಿಗೆ ಧಿಕ್ಕಾರ, ಮುಸಲ್ಮಾನರಿಗೆ ಧಿಕ್ಕಾರ ಹೇಳ್ತೇನೆ.
ಆ ಗಣೇಶನನ್ನ ನಾವು ತಗೊಂಡು ಬಂದ್ರೆ ಗಣೇಶನನ್ನೇ ಬಂಧಿಸಿ ತಗೊಂಡು ಬರ್ತೀರಾ ಅನ್ನೋದಾದ್ರೆ ಇನ್ ಯಾವ ನೈತಿಕತೆ ನಿಮ್ಮಲ್ಲಿದೆ?